ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಬೋದೇನೋ ಕಷ್ಟಪಟ್ಟು, ಬಟ್ ದರ್ಶನ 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 ಸಿಗ್ತಾ ಇಲ್ಲ.
ಏಯ್ ಏಯ್, ಅವನ್ ಯಾರ ರೇಂಜ್ಗೂ ಸಿಗಲ್ಲ ಕಣೋ, ಅವನ್ ರೇಂಜೇ ಬೇರೆ.
ಆ, ಇಪ್ಪತ್ತೆರಡನೇ ತಾರೀಕು ನೈಟು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನೊಂದು ಹೇಳಿಕೆ ಕೊಟ್ಟಿದ್ದೆ.
darshan fans ಎಷ್ಟೋ ಜನ ನಾವು ಸಿನಿಮಾ ನೋಡಲ್ಲ, ಬಾಸ್ ಬರೋ ಗಂಟೆ ಸಿನಿಮಾ ನೋಡಲ್ಲ ಅಂತ ಹೇಳ್ತಾ ಇದ್ದಾರೆ. darshan ಅಣ್ಣ ಎಲ್ಲ ಇಂಟರ್ವ್ಯೂ ಹೇಳಿದ್ದಾರೆ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಅಂತ. ಅವರೆಲ್ಲೂ ಬಿಟ್ಕೊಟ್ಟಿಲ್ಲ ಸಿನಿಮಾನ. ನೀವು ಫ್ಯಾನ್ಸ್ ಅರ್ಥ ಮಾಡ್ಕೋಬೇಕು ಅದನ್ನ. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ದಯವಿಟ್ಟು ಥಿಯೇಟರ್ಗೆ ಬನ್ನಿ.
ತುಂಬ thanks ಅಣ್ಣ. darshan darshan fans ಕನ್ನಡಕ್ಕೆ ಅಂತ ಒಳ್ಳೆ ಮಾತು ಹೇಳಿದ್ರ. ಆ ನಿಮ್ಮ ಸಿನಿಮಾನ ಆ darshan fans ನೋಡದೇ ಇರೋದಕ್ಕೆ ಒಂದು ಕಾರಣ, ನಿಮ್ಮ ಸಿನಿಮಾದಲ್ಲಿ ಒಂದು ಕೆಟ್ಟ ಹುಳು ಇದೆ, ವಿಷಕಾರಿ ಹುಳು. ಆದ ಕಾರಣದಿಂದ darshan ಅಭಿಮಾನಿಗಳು ಆ, ನಿಮ್ಮ ಸಿನಿಮಾ ನೋಡಿಲ್ಲ. ಖಂಡಿತ ಅಣ್ಣ, ನಾನು ನಿಮ್ಮ ಒಂದು ಈ ರಿಕ್ವೆಸ್ಟ್ಗೆ ಖಂಡಿತ ನಾನು ಬೆಂಗಳೂರಿಗೆ ಬಂದು ಈ ಸಿನಿಮಾ ನೋಡ್ತೀನಿ. ಆದರೆ ಆ ನಾಯಿ ಕೆಟ್ಟ ಹುಳು ಇದೆಯಲ್ಲ, ಸ್ಕ್ರೀನ್ ಮೇಲೆ ಬಂದಾಗ ನಾನು ಆಚೆ ಎದ್ದು ಹೋಗ್ತೀನಿ. ಆ ನಾಯಿ ಹೋದ್ಮೇಲೆ ಬಂದು ಕೂತ್ಕೋತೀನಿ ಅಣ್ಣ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಸಿನಿಮಾ ನೋಡ್ತೀನಿ ಅಣ್ಣ.
ಎಲ್ಲ ಯೂಟ್ಯೂಬಲ್ಲಿ, ಮೀಡಿಯಾದಲ್ಲಿ ಎಲ್ಲ ಕಡೆ ನೋಡಿ. ಕನ್ನಡ ನಮ್ಮ ಸಿನಿಮಾ ಬಗ್ಗೆ, vidyarthi vidyarthiniyare ಸಿನಿಮಾ ಬಗ್ಗೆ ರಿಪೋರ್ಟ್ಸ್ ನೋಡಿ.
ಈಗ darshan ಅವ್ರ ಫ್ಯಾನ್ಸ್ ನೋಡಿಲ್ಲ ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಸಂಕಷ್ಟ ಇದೆ ಅಂತ.
ಆ, ಆ, ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ fifty percent of cinema audience ಏನಿದ್ದಾರೆ ಅವರು ದರ್ಶನ ಫ್ಯಾನ್ಸ್.
ಒಡೆಯನೇ ಧೀರನೇ ಹೇಗಿರುವೆ ಯಜಮಾನನೇ, ನೋಡದೆ ನಿನ್ನನು ಬತ್ತಿದೆ.
ಫಿಫ್ಟಿ ಪರ್ಸೆಂಟ್ ದರ್ಶನ ಫ್ಯಾನ್ಸ್ ಇರೋದ್ರಿಂದ ಆ, ನಮ್ಗೆಲ್ಲೋ ಅದು ತುಂಬಾ ದೊಡ್ಡ ಹೊಡೆತ ಆಗ್ತಿದೆ ದರ್ಶನ ಫ್ಯಾನ್ಸ್ ಸಿನಿಮಾಗೆ ಬರ್ದೇ ಇರೋದ್ರಿಂದ. ಅದಕ್ಕೆ ನಾನು ಈ ಸಂದೇಶ ದರ್ಶನ ಕಡೆಯಿಂದ ಕ- ತಗೊಳೋಣ ಅಂತ ಹೇಳಿ ಬಂದೆ. ಎಲ್ರಿಗೂ ನಮಸ್ಕಾರ, ನಾನು ಮನೋಜ್ ಬಿವಾನ್ ಅಂತ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಬೋದೇನೋ ಕಷ್ಟಪಟ್ಟು, ಬಟ್ ದರ್ಶನ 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 ಸಿಗ್ತಾ ಇಲ್ಲ. ಎಸ್, vidyarthi vidyarthiniyare ಸಿನಿಮಾದ hero, one of the hero Manoj Bivan ಅಂತ. ಆ, ಇಪ್ಪತ್ತೆರಡನೇ ತಾರೀಕು ನೈಟು ಸೆಲೆಬ್ರಿಟಿ ಶೋ, ನಮ್ಮ ಸಿನಿಮಾ ಸೆಲೆಬ್ರಿಟಿ ಶೋ ಆಯಿತು. ಅದರಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಒಂದು ಹೇಳಿಕೆ ಕೊಟ್ಟಿದ್ದೆ. ಆ, ದರ್ಶನ ಫ್ಯಾನ್ಸ್ ಎಲ್ಲ ದಯವಿಟ್ಟು ಬಂದು ಸಿನಿಮಾ ನೋಡಿ. ದರ್ಶನ ಕೂಡ ಅದನ್ನೇ ಹೇಳಿದ್ದು ಎಲ್ಲ ಮೀಡಿಯಾದಲ್ಲೂ, ಇಂಟರ್ವ್ಯೂಗಳಲ್ಲೂ, ಆ, ಆ, ಏನು ಕನ್ನಡ ಸಿನಿಮಾನ, ಕನ್ನಡನ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ಬನ್ನಿ ಅಂತ ಒಂದು ಆ, ನಾನೊಂದು ಕರೆ ಕೊಟ್ಟಿದ್ದೆ. ಅದಕ್ಕೆ ನನಗೆ ಎಲ್ಲ ನೆಗೆಟಿವ್ ಕಮೆಂಟ್ಸು, ಪಾಸಿಟಿವ್ ಕಮೆಂಟ್ಸ್ ಎರಡೂ ಬಂದಿದೆ. ಪಾಸಿಟಿವ್ ಕಮೆಂಟ್ಸ್ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದ. ನೆಗೆಟಿವ್ ಕಮೆಂಟ್ಸ್ ಕೊಟ್ಟಿರೋರಿಗೆಲ್ಲ ನಾನು ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ vidyarthi vidyarthiniyare ಟ್ರೈಲರ್ ಲಾಂಚ್ಗೆ ದರ್ಶನ ಕೈಲಿ ಮಾಡಿಸ್ಬೇಕು ಅಂತೇಳಿ ನಾನು ಸ ನಾನು ನಮ್ಮ ಡೈರೆಕ್ಟರ್ ಅರುಣ ಮುಕ್ತ ಅವರು ಸಾಕಷ್ಟು ಪ್ರಯತ್ನ ಪಟ್ಟಿದ್ವಿ. ಕಾರಣಾಂತರಗಳಿಂದ ದರ್ಶನ ಈ ವಿಚಾರದಲ್ಲಿ ಆ, ಸಿಗಾಕೊಂಡಿದ್ರಿಂದ, ಆ, ಅವ್ರಿಗೆ ಇದರಿಂದ ತೊಂದರೆ ಆಗಿದ್ರಿಂದ ಆ ಕೆಲಸ ಆಗ್ಲಿಲ್ಲ. ಸೊ ಅವ್ರ ಮೇಲೆ ಇರೋ ಗೌರವದಿಂದ, ಪ್ರೀತಿಯಿಂದಾನೇ ನಾನು ಅವ್ರ ಕೈಯಲ್ಲಿ ಟ್ರೈಲರ್ ಲಾಂಚ್ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ವಿ, ಆಗ್ಲಿಲ್ಲ.
ಸೊ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಆ, darshan ಅಣ್ಣನ ಮೀಟ್ ಆಗ್ಬಿಟ್ಟು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು, ಆ, ನಿಮ್ಮ ಫ್ಯಾನ್ ಅಸೋಸಿ ಫ್ಯಾನ್ ಎಲ್ಲರಿಗೂ, ಫ್ಯಾನ್ ಅಸೋಸಿಯೇಷನ್ ಲೀಡರ್ಸ್ಗಳಿಗೆ ಅಂಡ್ ಫ್ಯಾನ್ ಎಲ್ರಿಗೂ ಒಂದು ಸಂದೇಶ ಕೊಡಿ that Kannada film ಇಂಡಸ್ಟ್ರಿಲಿ ಇವತ್ತು ಹೊಸಬ್ರು ಕನ್ನಡ ಲೈಕ್ ಸಿನಿಮಾಗಳೆಲ್ಲ ಡೌನ್ ಫಾಲ್ ಆಗ್ತಿದೆ, ತುಂಬಾ ತೊಂದರೆಗೊಳಗಾಗ್ತಿದೆ. ಅದಕ್ಕೆ ನಿಮ್ಮ ಫ್ಯಾನ್ಸ್ಗೆಲ್ಲ ಒಂದು ಸಂದೇಶ ಕೊಡಿ, ಆ, ಎಲ್ಲಾರು ಕನ್ನಡ ಸಿನಿಮಾಗಳನ್ನ ಬಂದು ನೋಡ್ಲಿ. ಆ, ಎಲ್ಲ darshan fans ಅಷ್ಟೇ ಅಲ್ಲ, ಎಲ್ಲ ಸ್ಟಾರ್ ಫ್ಯಾನ್ಸ್ ಕೂಡ ಬಂದು ಹೊಸಬ್ರು ಕನ್ನಡ ಸಿನಿಮಾಗಳನ್ನ ನೋಡ್ಲಿ, ಸಪೋರ್ಟ್ ಮಾಡ್ಲಿ ಅಂತೇಳಿ ಒಂದು ಆ, darshan ಕಡೆಯಿಂದ ಒಂದು ಸಂದೇಶ ತರೋಣ ಅಂತೇಳಿ ನಾನು ಪ್ರಯತ್ನ ಪಟ್ಟೆ. ಬಟ್ ಇಲ್ಲಿ ಸಿಚುವೇಶನ್ ತುಂಬಾ ಟೈಟ್ ಇರೋದ್ರಿಂದ darshan ಭೇಟಿ ಆಗಕ್ ಆಗಕ್ ಆಗ್ಲಿಲ್ಲ. ಆ, ನಾನು ಎಲ್ಲಾ darshan ಫ್ಯಾನ್ಸ್ಗಾಗ್ಲಿ ಎಲ್ಲಾ ಸ್ಟಾರ್ ಫ್ಯಾನ್ಸ್ಗೂ ನಾನು ಇಷ್ಟೇ ಕೇಳ್ಕೊಳೋದು. ಸೊ ಇಲ್ಲಿ ಬಂದೆ, ಅಪಾಯಿಂಟ್ಮೆಂಟ್ ಕೇಳ ಅಪಾಯಿಂಟ್ಮೆಂಟ್ ತಗೊಳೋದಕ್ಕೆ ನಾನು ತುಂಬಾ ಸಾಕಷ್ಟು ಪ್ರಯತ್ನ ಪಟ್ಟೆ. ಬಟ್ darshan ವಾರದಲ್ಲಿ ಆ, ಎರಡು ದಿನ ಮಾತ್ರ ಅಪಾಯಿಂಟ್ಮೆಂಟ್ ಇಟ್ಟಿರೋದ್ರಿಂದ ನನಗೆ ಅಪಾಯಿಂಟ್ಮೆಂಟ್ ಸಿಕ್ಲಿಲ್ಲ. ಸೊ ಮುಂಬರೋ ದಿನಗಳಲ್ಲಿ ನಾನು ಪ್ರಯತ್ನ ಪಡ್ತೀವಿ. ಬಟ್ ಆದ್ರೆ darshan ಇಲ್ಲಿ ಭೇಟಿ ಮಾಡಕ್ ನಾನು ಇಷ್ಟಪಡಲ್ಲ, darshan ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡಕ್ ಇಷ್ಟಪಡ್ತೀನಿ. ಅಷ್ಟರಲ್ಲಿ darshan ಆಚೆ ಬಂದಿರ್ಲಿ, ನೆಕ್ಸ್ಟ್ ಭೇಟಿ ಅಷ್ಟರಲ್ಲಿ ಅಂತ ನಾನು ಕೇಳ್ಕೊತೀನಿ ಈ ಮೂಲಕ.
ಏನ್ ಹೇಳಿದ್ರು ಚೆಕ್?
ಎಸ್, ಚೆಕ್ ಪೋಸ್ಟ್ ಅಲ್ಲಿ ಆ, ನಾಳೆ darshan ಫ್ಯಾಮಿಲಿ ಬರ್ತಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಜೊತೆಗೆ ಬನ್ನಿ, ಆ, ನಾವು ಭೇಟಿ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಈಗ ನೀವು ಒಂದ್ ಕರೆ ಕೊಟ್ಟಿದ್ದೀವಿ ಅಂತ ಹೇಳ್ತಂದ್ರೆ darshan ಅವರ ಕಡೆಯಿಂದ ಕರೆ ಕೊಡ್ಬೇಕು ಅಂತ ಹೇಳ್ತಿದ್ರೆ, ಈಗ darshan ಅವ್ರ ಫ್ಯಾನ್ಸ್ ನೋಡಿಲ್ಲ ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಸಂಕಷ್ಟ ಇದೆ ಅಂತ ಹೇಳ್ತೀರಾ ನೀವು?
ಹೌದು. ಆ, ಯಾ- ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ fifty percent of cinema audience ಏನಿದ್ದಾರೆ ಅವರು darshan fans. Fifty percent darshan fans ಇರೋದ್ರಿಂದ ಆ, ನಮ್ಗೆಲ್ಲೋ ಅದು ತುಂಬಾ ದೊಡ್ಡ ಹೊಡೆತ ಆಗ್ತಿದೆ darshan fans ಸಿನಿಮಾಗೆ ಬರ್ದೇ ಇರೋದ್ರಿಂದ. ಅದಕ್ಕೆ ನಾನು ಈ ಸಂದೇಶ darshan ಕಡೆಯಿಂದ ಕ- ತಗೊಳೋಣ ಅಂತ ಹೇಳಿ ಬಂದೆ.
ಇದೇ ರಿಯಾಲಿಟಿ. ಸಿನಿಮಾ ಚೆನ್ನಾಗಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ನೋಡಿ ಮಕ್ಕುಗಿರಿ ಉಗಿಸ್ಕೋತೀವಿ. ಬಟ್ ಆದರೆ ಒಳ್ಳೆ ಕಂಟೆಂಟು, ಯೂತ್ಗೆ ಬೇಕಾಗಿರೋ ಕಂಟೆಂಟು, ಪೇರೆಂಟ್ಸಿಗೆ ಬೇಕಾಗಿರೋ ಕಂಟೆಂಟು, ಡಿಫ್ರೆಂಟ್ ಸಿನಿಮಾ ಮಾಡಿ ಡಿಫ್ರೆಂಟ್ ಸಿನಿಮಾ ಮಾಡಿ ಥಿಯೇಟ್ರಿಗೆ ಬರ್ತೀವಿ ಅಂತ ನಮ್ಮ ಕನ್ನಡ ಜನನೇ ಹೇಳ್ತೀರಾ. ಮೀಡಿಯಾ ಸಿಕ್ಕಿದ್ರೆ, ಮೈಕ್ ಸಿಕ್ಕಿದ್ರೆ, ಸರ್ ಡಿಫ್ರೆಂಟ್ ಸಿನಿಮಾ ಮಾಡಿದ್ದೀವಿ ಸರ್, ಯಾಕೆ ಸರ್ ಬರ್ತಾ ಇಲ್ಲ ಇವತ್ತು ಕನ್ನಡ ಆಡಿಯನ್ಸು? ಅದೇ ನಮ್ಮ ಕನ್ನಡ ಥಿಯೇಟ್ರುಗಳಲ್ಲಿ Karnataka ದಲ್ಲಿ ತೆಲುಗು ಸಿನಿಮಾ ರಿಲೀಸ್ ಆಗಲಿ, ತಮಿಳ್ ಸಿನಿಮಾ ರಿಲೀಸ್ ರಿಲೀಸ್ ಆಗಲಿ, ಥಿಯೇಟ್ರುಗಳು ಹೌಸ್ಫುಲ್ಲು. ಬುಕ್ ಮೈ ಶೋ ಅಲ್ಲಿ ಬುಕ್ ಟಿಕೆಟ್ಸೇ ಇರಲ್ಲ. ಅದು ಏನು ತೆಲುಗು ಆಡಿಯನ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನಮ್ಮ ಕನ್ನಡ ಆಡಿಯನ್ಸೇ. ಅದೇ ಕನ್ನಡ ಆಡಿಯನ್ಸು ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನಾವು ಹೋಗಿ ತೆಲುಗು ಭಾಷೆ ಸಿನಿಮಾ ಮಾಡೋಣ, ತಮಿಳ್ ಭಾಷೆ ಸಿನಿಮಾ ಮಾಡೋಣ, ಅದು ಹೆಂಗಿರುತ್ತೆ ಅಂದ್ರೆ ನಮ್ಮ ಅಪ್ಪ ಅಮ್ಮನ ಅಪ್ಪ ಅಮ್ಮ ಅಂದಿರ ಅಂದಿರ ಪಕ್ಕದ ಮನೆ ಆಂಟಿ ಅಂಕಲ್ನ ಅಪ್ಪ ಅಮ್ಮ ಅಂದಂಗೆ ಐತಿ ಇದು ಕತೆ ಸರ್. ಎಷ್ಟೋ ವರ್ಷದ ಜರ್ನಿ ಸರ್ ಇವೆಲ್ಲ ನಮ್ಮದು. ಅದು ಎಷ್ಟು ಸ್ಟ್ರಗಲ್ ಪಟ್ಟಿದೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ ನಮ್ಮ ಸ್ಟ್ರಗಲ್ಲು. ಇಲ್ಲಿ ತನಕ ಬಂದು ನಿಂತ್ಕೋತೀವಿ, ಒಳ್ಳೆ ಸಿನಿಮಾ ಮಾಡಿದೀವಿ, ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ವಾ ಮೆಟ್ ತಗೊಂಡು ನೋಡಿ ಹೊಡ್ಸ್ಕೊಂತೀವಿ, ಸಿನಿಮಾ ನೋಡಿ ಮೆಟ್ ತಗೊಂಡು ನೋಡಿ ಹೊಡ್ಸ್ಕೊಂತೀವಿ. ಬಟ್ ಆದರೆ
ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ, ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಸಾಂಗ್ಸ್ ಚೆನ್ನಾಗಿಲ್ವಾ, ಟ್ರೈಲರ್ ಚೆನ್ನಾಗಿಲ್ವಾ? ಪ್ರೊಡ್ಯೂಸರ್ಸು ಪಾಪ ಅವ್ರ ಮನೆಯಿಂದ ದುಡ್ಡು ತಂದಿರ್ತಾರೋ, ಇಲ್ಲ ಸಾಲ ಮಾಡಿ ತಂದಿರ್ತಾರೋ, ಇಲ್ಲ ಅವ್ರ ಅವರು ಹೆಂಡತಿ ಒಡವೆಗಳನ್ನ ಅಡ ಇಟ್ಟು ತಂದಿರ್ತಾರೋ, ತಂದು ಸಿನಿಮಾಗೆ ಹಾಕಿರ್ತಾರೆ ಸರ್.
ಸರ್, ಆಮೇಲೆ ಇನ್ನೊಂದು ಸರ್, ಪಬ್ಲಿಸಿಟಿ ಸರ್.
ಏನ್ಕೆ?
ಬರೀ ಪಬ್ಲಿಸಿಟಿಗೆ ಎಪ್ಪತ್ತು ಲಕ್ಷ ಖರ್ಚು ಮಾಡಿದ್ವಿ ಸರ್. ಮನೆ ಮನೆ ಮುಟ್ಸಿದೀವಿ ಸರ್. ಒಬ್ರು ಒಬ್ರು ಆಡಿಯನ್ಸ್ ಬರೋದಕ್ಕೆ ಬರೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ.
ಎಸ್, ಸೊ ಎಲ್ಲೋ ಎಲ್ಲೋ ಇಂದ ತಂದು ದುಡ್ಡು ಹಾಕಿರ್ತಾರೆ. ಏಂತಕ್ಕೆ? ಓನ್ಲಿ ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ. ಅಫ್ಕೋರ್ಸ್ ಇದ್ರಲ್ಲಿ ನಮ್ಮ ಸ್ವಾರ್ಥನೂ ಇದೆ, ನಮ್ಮ ಕರಿಯರ್ ಬೆಳೆಸ್ಕೊಳಕ್ಕೆ, ನಾವು ಸ್ವಲ್ಪ ದುಡ್ಡು ಮಾಡ್ಕೊಳಕ್ಕೆ. ಏಂತಕ್ಕೆ? ನಮ್ಮ ಹೊಟ್ಟೆಪಾಡ್ಗೆ ಅಷ್ಟೇ ಸರ್. ಇಲ್ಲೇನು ಕೋಟ್ಯಾಂತರ ರೂಪಾಯಿ ಜನರೇಟ್ ಆಗ್ತಾ ಇಲ್ಲ, ಸರಿನಾ? darshan fans ಎಷ್ಟೋ ಜನ ನಾವು ಸಿನಿಮಾ ನೋಡಲ್ಲ, ಬಾಸ್ ಬರೋ ಗಂಟೆ ಸಿನಿಮಾ ನೋಡಲ್ಲ ಅಂತ ಹೇಳ್ತಾ ಇದ್ದಾರೆ. darshan ಅಣ್ಣ ಎಲ್ಲ ಇಂಟರ್ವ್ಯೂಲ್ ಹೇಳಿದ್ದಾರೆ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಅಂತ. ಅವರೆಲ್ಲೂ ಬಿಟ್ಕೊಟ್ಟಿಲ್ಲ ಸಿನಿಮಾನ. ನೀವು ಫ್ಯಾನ್ಸ್ ಅರ್ಥ ಮಾಡ್ಕೋಬೇಕು ಅದನ್ನ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಎಲ್ಲ ಯೂಟ್ಯೂಬಲ್ಲಿ, ಮೀಡಿಯಾದಲ್ಲಿ ಎಲ್ಲ ಕಡೆ ನೋಡಿ. ಕನ್ನಡ ನಮ್ಮ ಸಿನಿಮಾ ಬಗ್ಗೆ, vidyarthi vidyarthiniyare ಸಿನಿಮಾ ಬಗ್ಗೆ ರಿಪೋರ್ಟ್ಸ್ ನೋಡಿ. ಪ್ರತಿಯೊಬ್ರು ಥಿಯೇಟ್ರಿಗೆ ಬಂದವರೆಲ್ಲರೂ ಸಿನಿಮಾನ ಹೊಗಳಿ ಆಚೆ ಹೋಗಿದ್ದಾರೆ. ಇಂಥ ಸಿನಿಮಾ ಕನ್ನಡಕ್ಕೆ ಬೇಕು. ಈ ವರ್ಷದಲ್ಲಿ ನಾವಿವಾಗ ಜುಲೈಯಲ್ಲಿ ಇದೀವಿ ಸರ್, ಈ ವರ್ಷದಲ್ಲಿ ಬಂದಿರೋ best cinema, first best cinema ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಆಡಿಯನ್ಸ್ ಹೇಳಿದ್ದಾರೆ. ಅದನ್ನ ನಾನು ನೋಡಿ ಒಂದ್ಸರಿ ಸಿನಿಮಾ ಹೆಂಗಿದೆ ಅಂತ ನೋಡಕ್ಕನ ಬನ್ನಿ ಸರ್. ನಮ್ಮ ಟಿಕೆಟು ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಮುನ್ನೂರು ಇಲ್ಲ ಸರ್, ಬರೀ ನೂರಿಪ್ಪತ್ತು, ನೂರೈವತ್ತು ರೂಪಾಯಿ ಟಿಕೆಟು ಸಿಂಗಲ್ ಸ್ಕ್ರೀನ್ಗಳಲ್ಲಿ. ದಯವಿಟ್ಟು ಈ ಇದು ಲೈಕ್ ಸಿನಿಮಾಗಳು, ಪ್ರೊಡ್ಯೂಸರ್ ಸಿನಿಮಾಗಳು ಮಾಡಬೇಕು, ಅವರಿಲ್ಲಿ ಕಂಟಿನ್ಯೂಸ್ ಆಗಿ ನಿಮ್ಮನ್ನ ಎಂಟರ್ಟೈನ್ ಮಾಡಬೇಕು ಅಂತಂದ್ರೆ ಕನ್ನಡ ಆಡಿಯನ್ಸು ಥಿಯೇಟ್ರಿಗೆ ಬರಲೇಬೇಕು ಸರ್. ಅಷ್ಟೇ ಹೇಳ್ ಕೇಳ್ಕೊತೀನಿ. Thank you so much.